ನಮಸ್ಕಾರ ಸ್ನೇಹಿತರೆ, ಇಂದು ನಿಮಗೆ ಹೇಳಲು ಹೊರಟಿರುವ ವಿಷಯ ಸಾಮಾನ್ಯವಲ್ಲ. ಮಾರ್ಗಶಿರ ಮಾಸದ ಕೊನೆಯ ಗುರುವಾರ ಮಾಡಿದ ಲಕ್ಷ್ಮೀ ಪೂಜೆಯನ್ನು ಸರಿಯಾಗಿ ಮುಕ್ತಾಯ ಮಾಡದಿದ್ದರೆ ಫಲ ಅರ್ಧದಲ್ಲೇ ನಿಂತು ಹೋಗುತ್ತದೆ ಎಂಬುದು ನಿಮಗೆ ಗೊತ್ತಾ? ಹಾಗಾದರೆ ಪೂಜೆಯನ್ನು ಹೇಗೆ ಮುಕ್ತಾಯ ಮಾಡಬೇಕು? ವಿಸರ್ಜನೆಗೆ ಸೂಕ್ತ ಸಮಯ ಯಾವುದು? ಅಮಾವಾಸ್ಯೆ ಇರುವ ದಿನ ವಿಸರ್ಜನೆ ಮಾಡಿದರೆ ದೋಷ ಬರುವುದೇ? ಲಕ್ಷ್ಮೀ ದೇವಿ ಮನೆ ಬಿಡದೆ ಉಳಿಯಲು ಯಾವ ರಹಸ್ಯ ಕ್ರಮ ಮಾಡಬೇಕು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಶಾಸ್ತ್ರ, ಪುರಾಣ, ಅನುಭವದ ಆಧಾರದ ಮೇಲೆ ಇಂದು ಈ ಒಂದು ವಿಡಿಯೋದಲ್ಲೇ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮಾರ್ಗಶಿರ ಕೊನೆಯ ಗುರುವಾರದ ಮಹತ್ವ. ಮಾರ್ಗಶಿರ ಮಾಸವನ್ನು ದೇವತೆಗಳ ಮಾಸ ಎಂದು ಕರೆಯಲಾಗುತ್ತದೆ. ಈ ಮಾಸದಲ್ಲಿ ಮಾಡಿದ ಪೂಜೆ 1000 ಪಟ್ಟು ಫಲ ನೀಡುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ವಿಶೇಷವಾಗಿ ಕೊನೆಯ ಗುರುವಾರ ಮಾಡಿದ ಲಕ್ಷ್ಮೀ ಪೂಜೆ ಸಾಲ ತೀರಿಸಲು, ಮನೆಗೆ ಹಣ ನಿಲ್ಲಿಸಲು, ಅಶಾಂತಿ ಹೋಗಿಸಲು, ದಾರಿದ್ರ್ಯ ದೋಷ ಕಡಿಮೆ ಮಾಡಲು ಅತ್ಯಂತ ಶಕ್ತಿಯುತವಾಗಿದೆ. ಆದರೆ ಪೂಜೆ ಮಾಡಿದಷ್ಟು ಮಹತ್ವ ಅದನ್ನು ಮುಕ್ತಾಯ ಮಾಡುವ ವಿಧಾನಕ್ಕೂ ಇದೆ. ಲಕ್ಷ್ಮೀ ಪೂಜೆ ಮುಕ್ತಾಯ ಮಾಡುವ ಮುನ್ನ ತಿಳಿಯಬೇಕಾದ ಸತ್ಯ. ಬಹಳಷ್ಟು ಜನರು ಪೂಜೆ ಮಾಡಿದ ನಂತರ ಇನ್ನು ಮುಗೀತು ಎಂದು ಭಾವಿಸಿ ಅದೇ ದಿನ ಅಥವಾ ಅಮಾವಾಸ್ಯೆ ದಿನ ಲಕ್ಷ್ಮೀ ದೇವಿಯ ವಿಸರ್ಜನೆ ಮಾಡಿ ಬಿಡುತ್ತಾರೆ. ಇದು ದೊಡ್ಡ ತಪ್ಪು. ಏಕೆಂದರೆ ಅಮಾವಾಸ್ಯೆ ದಿನ ಲಕ್ಷ್ಮೀ ದೇವಿ ಸಂಚಾರ ಸ್ಥಿತಿಯಲ್ಲಿ ಇರುತ್ತಾಳೆ. ಆ ದಿನ ವಿಸರ್ಜನೆ ಮಾಡಿದರೆ ಮನೆಗೆ ಬಂದ ಲಕ್ಷ್ಮಿ ಮನೆ ಬಿಡುವ ಸಾಧ್ಯತೆ ಇರುತ್ತದೆ.
ಪೂಜೆ ಮುಕ್ತಾಯ ಮಾಡುವ ಸರಿಯಾದ ಕ್ರಮ. ಕೊನೆಯ ಗುರುವಾರ ಪೂಜೆ ಆದ ನಂತರ ಅದೇ ದಿನ ರಾತ್ರಿ ಅಥವಾ ಮುಂದಿನ ದಿನ ಬೆಳಗ್ಗೆ ಲಕ್ಷ್ಮೀ ದೇವಿಯ ಮುಂದೆ ಈ ಪ್ರಾರ್ಥನೆಯನ್ನು ಮನಸ್ಸಿನಲ್ಲಿ ಹೇಳಬೇಕು. ಅಮ್ಮ ಲಕ್ಷ್ಮಿ, ಈ ಮಾರ್ಗಶಿರ ಮಾಸದಲ್ಲಿ ನಮ್ಮ ಮನೆಯಲ್ಲಿ ವಾಸ ಮಾಡಿ ನಮಗೆ ಅನುಗ್ರಹ ನೀಡಿದ್ದಕ್ಕೆ ನಿನಗೆ ಧನ್ಯವಾದಗಳು. ನೀನು ನಮ್ಮ ಮನೆಯಲ್ಲಿ ಸದಾ ನೆಲೆಸಿರು. ಇದನ್ನು ಹೇಳಿ ದೀಪವನ್ನು ಆರಿಸಬಾರದು. ದೀಪ ಸ್ವಾಭಾವಿಕವಾಗಿ ಆರಲಿ. ಅಮಾವಾಸ್ಯೆ ಇರುವುದರಿಂದ ವಿಸರ್ಜನೆ ಹೇಗೆ? ಇದು ಬಹಳ ಜನ ಕೇಳುವ ಪ್ರಶ್ನೆ. ಅಮಾವಾಸ್ಯೆ ದಿನ ವಿಸರ್ಜನೆ ಮಾಡಬಾರದು, ಆದರೆ ಪೂಜೆಯನ್ನು ಸಂಪೂರ್ಣವಾಗಿ ನಿಲ್ಲಿಸಬಾರದು. ಶಾಸ್ತ್ರ ಸಮ್ಮತ ಪರಿಹಾರ. ಅಮಾವಾಸ್ಯೆ ದಿನ ಬೆಳಗ್ಗೆ ತುಳಸಿ ಅಥವಾ ಮನೆಯ ಈಶಾನ್ಯ ಭಾಗಕ್ಕೆ ನೀರು ಹಾಕಿ. ಲಕ್ಷ್ಮೀ ದೇವಿಗೆ ಕೇವಲ ದೀಪ ಮತ್ತು ಧೂಪ ಮಾತ್ರ ಅರ್ಪಿಸಿ. ಈ ದಿನ ನೈವೇದ್ಯ ಬೇಡ. ಈ ದಿನ ಅಮ್ಮ, ಇಂದು ಅಮಾವಾಸ್ಯೆ ಇರುವುದರಿಂದ ವಿಸರ್ಜನೆ ಮಾಡುವುದಿಲ್ಲ, ನೀನು ನಮ್ಮ ಮನೆಯಲ್ಲಿ ಅಂತರ್ಯಾಮಿಯಾಗಿ ನೆಲೆಸಿರು ಎಂದು ಮನಸ್ಸಿನಲ್ಲಿ ಹೇಳಿ. ವಿಸರ್ಜನೆಗೆ ಸೂಕ್ತ ಸಮಯ ಯಾವುದು? ಅಮಾವಾಸ್ಯೆ ನಂತರ ಬರುವ ಮೊದಲ ಪ್ರತಿಪದ ಅಥವಾ ಮೊದಲ ಶುಕ್ರವಾರ ಅಥವಾ ಬೆಳಗಿನ ಸೂರ್ಯೋದಯ ಸಮಯ, ಇವುಗಳಲ್ಲಿ ಯಾವುದಾದರೂ ಒಂದು ದಿನ ವಿಸರ್ಜನೆ ಮಾಡಬಹುದು. ಇದು ಯಾರೂ ಹೇಳಿರದ ರಹಸ್ಯ. ವಿಸರ್ಜನೆ ಮಾಡುವ ಅತ್ಯಂತ ಶಕ್ತಿಯುತ ವಿಧಾನ. ವಿಸರ್ಜನೆ ದಿನ ಬೆಳಗ್ಗೆ ಸ್ನಾನ ಮಾಡಿ ಶುದ್ಧ ಮನಸ್ಸಿನಿಂದ ಲಕ್ಷ್ಮೀ ದೇವಿಗೆ ಹೂವು, ಕುಂಕುಮ, ಅಕ್ಕಿ, ಒಂದು ದೀಪ ಅರ್ಪಿಸಿ ಈ ಮಾತು ಹೇಳಿ: ಅಮ್ಮ ಲಕ್ಷ್ಮಿ, ನೀನು ನಮ್ಮ ಮನೆಯಲ್ಲಿ ವಾಸ ಮಾಡಿ ನಮಗೆ ಆಶೀರ್ವಾದ ನೀಡಿದ್ದೀಯ. ಈಗ ಶಾಸ್ತ್ರದಂತೆ ನಿನ್ನ ವಿಸರ್ಜನೆ ಮಾಡುತ್ತಿದ್ದೇನೆ. ಆದರೆ ನಮ್ಮ ಮನೆ, ಮನಸ್ಸು, ಜೀವನ ನಿನ್ನ ಕೃಪೆಯಿಂದ ಖಾಲಿಯಾಗಬಾರದು. ನಂತರ ಹೂವನ್ನು ಮನೆಯ ಗಿಡಕ್ಕೆ ಹಾಕಿ ಅಥವಾ ಹರಿಯುವ ನೀರಿಗೆ ಬಿಡಿ. ಲಕ್ಷ್ಮಿ ಮನೆ ಬಿಡದಿರಲು ಮಾಡುವ ರಹಸ್ಯ ಕ್ರಮ. ವಿಸರ್ಜನೆಯ ನಂತರ ಮನೆಯ ಮುಖ್ಯ ಬಾಗಿಲ ಬಳಿ ಸ್ವಲ್ಪ ಅಕ್ಕಿ ಮತ್ತು ಕುಂಕುಮ ಹಾಕಿ ಒಂದು ಸಣ್ಣ ದೀಪ ಹಚ್ಚಿ. ಇದನ್ನು ಮಾಡಿದರೆ ಲಕ್ಷ್ಮೀದೇವಿ ಹೋಗುವಾಗಲೂ ಉಳಿಯುತ್ತಾಳೆ ಎಂದು ಹಿರಿಯರು ಹೇಳುತ್ತಾರೆ. ಈ ಒಂದು ತಪ್ಪು ಮಾಡಿದರೆ ಫಲ ನಿಲ್ಲುತ್ತದೆ. ಕೋಪದಲ್ಲಿ ವಿಸರ್ಜನೆ, ಬೇಗ ಮುಗಿಸಬೇಕು ಎಂಬ ಆತುರ, ಅಮಾವಾಸ್ಯೆ ದಿನ ಸಂಪೂರ್ಣ ಪೂಜೆ ನಿಲ್ಲಿಸುವುದು, ಇವುಗಳನ್ನು ಮಾಡಿದರೆ ಮಾರ್ಗಶಿರ ಪೂಜೆಯ ಸಂಪೂರ್ಣ ಫಲ ಸಿಗುವುದಿಲ್ಲ. ಈ ಪೂಜೆಯ ಅಂತಿಮ ಫಲ ಈ ರೀತಿಯಾಗಿ ಮಾರ್ಗಶಿರ ಕೊನೆಯ ಗುರುವಾರದ ಲಕ್ಷ್ಮೀ ಪೂಜೆಯನ್ನು ಸರಿಯಾಗಿ ಮುಕ್ತಾಯ ಮಾಡಿ. ವಿಸರ್ಜನೆ ಮಾಡಿದರೆ ಹಣ ನಿಲ್ಲುತ್ತದೆ, ಅನಾವಶ್ಯಕ ಖರ್ಚು ಕಡಿಮೆಯಾಗುತ್ತದೆ, ಮನೆಯಲ್ಲಿ ಶಾಂತಿ ಹೆಚ್ಚುತ್ತದೆ, ದಾರಿದ್ರ್ಯ ದೋಷ ನಿಧಾನವಾಗಿ ದೂರವಾಗುತ್ತದೆ. ಸ್ನೇಹಿತರೆ, ಲಕ್ಷ್ಮೀದೇವಿ ಹಣಕ್ಕಿಂತ ಮೊದಲು ಮನಸ್ಸಿನ ಶುದ್ಧತೆಯನ್ನು ನೋಡುತ್ತಾಳೆ. ಪೂಜೆ ಮಾಡುವಷ್ಟು ಶ್ರದ್ಧೆ ಮುಕ್ತಾಯ ಮಾಡುವಾಗಲೂ ಇರಲಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಮನಸ್ಸಿನಲ್ಲಿ ಲಕ್ಷ್ಮೀ ದೇವಿಯನ್ನು ಸ್ಮರಿಸಿ ಈ ವಿಡಿಯೋವನ್ನು ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮನೆ ಮನಗಳಲ್ಲಿ ಸದಾ ಇರಲಿ. ಈ ವಿಡಿಯೋ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಇನ್ನಷ್ಟು ದೈವಿಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.